ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಎರಡನೇ ವಿಡಿಯೋ ಬಂದುಬಿಟ್ಟು Kundurumotte Chowtti Mariyamma ದೇವಾಲಯದ ಒಂದು ಮಂಟಪದ ತಯಾರಿಯನ್ನು ತೋರಿಸ್ತಾ ಇದ್ದೀನಿ. ನೋಡ್ಬೋದು ಹೇಗೆ ಪ್ರಿಪ್ರೇಷನ್ ನಡೀತಿದೆ, ಅದು ಕೂಡ ಮಳೆಯಲ್ಲಿ. ಸೊ ಮಳೆಯಲ್ಲಿ ಕೂಡ ವರ್ಕ್ ನಡೀತಾ ಇದೆ. ಸಂಜೆಗೋಸ್ಕರ ಇಷ್ಟೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ, ನೋಡ್ಬೋದು. ಸೊ ನೋಡ್ಬೋದು ಫ್ರೆಂಡ್ಸ್, ಫುಲ್ ಮಳೆಯಲ್ಲಿ ನಡೀತಾ ಇದೆ. ತುಂಬ ಅಂದರೆ ತುಂಬ ಕಷ್ಟ ಈ ಥರ ಒಂದು ಮಳೆಯಲ್ಲಿ ಒಂದು ಮಂಟಪದ ತಯಾರಿ ಮಾಡಬೇಕು ಅಂತ ಹೇಳಿದ್ರೆ ವರ್ಕ್ ಮಾಡೋಕ್ಕೂ ಕಷ್ಟ ಆಗುತ್ತೆ. ಸೊ ಎಲ್ಲನ ಪ್ಯಾಕಿಂಗ್ ಮಾಡಿ ಮಾಡ್ತಾ ಇರೋಂಥ ನೋಡ್ಬೋದು ಸಂಜೆಗಿರೋದನ್ನ. ಸೊ ಫ್ರೆಂಡ್ಸ್ ನೋಡ್ಬೋದು, ಮಳೆಯಲ್ಲಿ ಎಲ್ಲನ ಪ್ಯಾಕ್ ಮಾಡಿ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ಸೊ ಯಾಕೆಂತಂದರೆ ಎಲ್ಲ ಎಲೆಕ್ಟ್ರಿಕಲ್ ಐಟಮ್ ಹಾಳಾಗ್ಬಿಡುತ್ತೆ ಆ ಒಂದು ರೀಸನ್ಗೆ. ಸೊ ನೋಡ್ಬೋದು.